ಆರನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಸುತ್ತಿರುವ ಎ ಎಚ್ ಬಸವರಾಜ್ ರವರ ಸೇವೆ ಸಮಾಜಕ್ಕೆ ಮಾದರಿ. ಇಪ್ಪತ್ತಾರನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಸುತ್ತಿರುವ ಎ ಎಚ್ ಬಸವರಾಜ್ ರವರ ಸೇವೆ ಸಮಾಜಕ್ಕೆ ಮಾದರಿ. ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯ ವತಿಯಿಂದ ಡಾಕ್ಟರ್ ಸಾಲುಮರದ ತಿಮ್ಮಕ್ಕ ಹಾಗೂ ಶ್ರೀ ಶ್ರೀ ಡಾಕ್ಟರ್ ಕುಮಾರಸ್ವಾಮೀಜಿ ಪೀಠಾಧಿಪತಿಗಳು ಹಾಗೂ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಹಾಗೂ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್, ಚಲನಚಿತ್ರ ನಟಿ ಶ್ರೀಮತಿ ತಾರಾ, ಜೆಡಿಎಸ್ ಬೆಂಗಳೂರು ನಗರ ಅಧ್ಯಕ್ಷರಾದ ರಮೇಶ್ ಗೌಡ ಹಾಗೂ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ನಾಗರಾಜ್ ಹಾಗೂ ವೇದಿಕೆಯ ಅಧ್ಯಕ್ಷರಾದ ಎ ಎಚ್ ಬಸವರಾಜುರವರು ಮತ್ತು ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ವಧುವರರಿಗೆ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಜರಾಯಿ ಇಲಾಖೆಯ ಸಚಿವರಾದ ರಾಮಲಿಂಗಾರೆಡ್ಡಿರವರು ಮಾತನಾಡಿ, ನೂತನ ವಧುವರರಿಗೆ ಆಶೀರ್ವದಿಸಿ ತಾಯಿ ಬನಶಂಕರಿ ದೇವಿ ಆಶೀರ್ವದಿಸಲಿ ಹಾಗೂ ನೂತನವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿರುವ ಬಸವರಾಜ್ ರವರಿಗೆ ಶುಭಾಶಯ ತಿಳಿಸಿದರು. ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ನೂತನ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು, ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯ ಅಧ್ಯಕ್ಷರಾಗಿ ಉಚಿತ ವಿವಾಹ ವಾರ್ಷಿಕೋತ್ಸವವನ್ನು ನೆರವೇರಿಸುತ್ತಿರುವ ಎ ಎಚ್ ಬಸವರಾಜ್ ರವರಿಗೆ ಅಭಿನಂದಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣ್ಯರು ಶ್ರೀಯುತ ಎ ಎಚ್ ಬಸವರಾಜ್ ರವರು ಮುಂಬರುವ ದಿನಗಳಲ್ಲಿ ಎಂಎಲ್ಎ ಅಭ್ಯರ್ಥಿಯಾಗಿ ಉನ್ನತ ಸ್ಥಾನ ಬನಶಂಕರಿ ತಾಯಿ ಆಶೀರ್ವದಿಸಲಿ ಎಂದು ನುಡಿದರು. ಇದೇ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಬಸವರಾಜ್ ರವರು ಮಾತನಾಡಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಆಡಳಿತ ಮಂಡಳಿಯ ಸದಸ್ಯರಿಗೆ, ಗಣ್ಯರಿಗೆ ಹಾಗೂ ಪೊಲೀಸ್ ಇಲಾಖೆಗೆ ಹಾಗೂ ಗಣ್ಯರಿಗೆ ಧನ್ಯವಾದ ತಿಳಿಸುತ್ತಾ ನೂತನ ನವ ದಂಪತಿಗಳಿಗೆ ಶುಭಾಶಯ ಕೋರಿದರು.
ಏನೇನು ಕಸುಬು, ಏನ್ ಕೆಲಸ ಮಾಡ್ತಾರೆ, ಅವ್ರ ಕ್ಯಾರೆಕ್ಟರ್ ಏನು, ಅವರ ಗುಣ ಏನು, ಸ್ವಭಾವ ಏನು, ಏನು ಗೊತ್ತಿಲ್ಲ. ಮದುವೆ ಆದ್ಮೇಲೆ ನಾವು ಅವ್ರಿಗೆ ಅಡ್ಜಸ್ಟ್ ಆಗ್ಬೇಕು, ಅವ್ರು ನಮ್ಗೆ ಅಡ್ಜಸ್ಟ್ ಆಗ್ಬೇಕು. ಅದೇ ಮದುವೆಯ ಬಾಂಧವ್ಯ, ಅದೇ ದೈವ ಸಂಕಲ್ಪ, ಅದೇ ರಾಮನ ಇಚ್ಛೆ, ಅದೇ ಈಶ್ವರನ ಇಚ್ಛೆ, ಅದೇ ತಾಯಿ ಬನಶಂಕರಿ ತಾಯಿಯ ಇಚ್ಛೆ. ನೀವೆಲ್ಲ ನೋಡಿ, ಬನಶಂಕರಿ ತಾಯಿಯ ಸಮ್ಮುಖದಲ್ಲಿ ಮದುವೆ ಆಗಿದ್ದೀರ.
ಇದಕ್ಕೊಂದು ಅರ್ಥ ಇದೆ. ಬೇರೆ ಕಡೆ ಮದುವೆ ಆದ್ರೆ ಅದಕ್ಕಿಂತ ಹೆಚ್ಚಿನ ಪುಣ್ಯ ಇಲ್ಲಿ ನಿಮ್ಗೆ ಬರ್ತದೆ.
ನೀನೇನು ನಾಟಕ ಆಡ್ತಿದ್ದೀಯ? ಸರಿಲ್ಲ ಹುಡುಗ್ರಲ್ಲ ಗುಡ್ ಬೈ.
ಆ ಬಾಂಧವ್ಯ ನಿಮ್ಮಲ್ಲಿ ಹಾಗೆ ಉಳಿಬೇಕು.
ಬಾಯ್, ಈ ಕಡೆ ಸಾಕು ವಿಡಿಯೋ ಕಳ್ಸು.
ಕಷ್ಟ ಸುಖ ಎರಡೂನು, ಕಷ್ಟ ಸುಖದಲ್ಲಿ ಎರಡೂನು. ಈ ಕಡೆ ಬರಪ್ಪ ನೀವು, ಲೇ ನಿಮ್ದೇ ಜಾಸ್ತಿ ತಟ್ಟೆ ಹೋಗುತ್ತಲ್ಲ, ಹೋಗ್ರ. ಸುಮ್ಮನೆ ಯಾಕೋ ನಿಂತಿದ್ದೀರಾ? ನೀನೇರು ಹೋಗಪ್ಪ. ಕಷ್ಟ ಸುಖದಲ್ಲಿ ಒಬ್ರಿಗೊಬ್ರು ಇರ್ಬೇಕು. ಸುಖ ಬಂದಾಗ ಗಂಡ ಇರ್ಲಿ, ಕಷ್ಟ ಬಂದಾಗ ಗಂಡ ಬೇಡ ಅನ್ನಕ್ಕಾಗಲ್ಲ. ಸುಖ ಬಂದಾಗ ಹೆಂಡತಿ ಇರ್ಲಿ, ಕಷ್ಟ ಬಂದಾಗ ಬೇಡ ಅನ್ನಕ್ಕಾಗಲ್ಲ. ಕಷ್ಟ ಸುಖ ಎರಡರಲ್ಲೂ ಇದ್ರೆ ಅದು ದಾಂಪತ್ಯ ಅಂತ ಹೇಳೋದು. ಅದಕ್ಕೆ ಸೋಲ್ಬೇಕು ಯಾರಾದ್ರೂ ಒಬ್ರು. ಜಗಳ ಆದಾಗ ಮನೆಯಲ್ಲಿ ಯಾರಾದ್ರೂ ಒಬ್ರು ಸೋಲ್ಲೇಬೇಕು. ಇಬ್ರು ಸೋಲಲ್ಲ ಅಂದ್ರೆ ಸಂಸಾರ ನಿಲ್ಲಲ್ಲ. ಅದಕ್ಕೆ ನೀವೆಲ್ಲರೂ ಕೂಡ ಇವತ್ತು ತಾಯಿಯ ಆಶೀರ್ವಾದದಿಂದ ಪಡೆದು ನೀವೆಲ್ಲರೂ ಮದುವೆ ಆಗಿದ್ದೀರಾ. ಇವತ್ತಿನಿಂದ ನೀವು ಹಿಂದೆ ಏನೇನಾಗಿದ್ರೋ ಗೊತ್ತಿಲ್ಲ, ಹಿಂದೆ ಏನೇನ್ ಮಾಡಿದ್ರೋ ಗೊತ್ತಿಲ್ಲ. ಇವತ್ತಿಂದ ಇನ್ಮೇಲೆ ಒಳ್ಳೆತನದಲ್ಲಿ ಗಂಡ ಹೆಂಡತಿ ಇಬ್ರು ಒಳ್ಳೆ ಭಾವನೆಯಿಂದ ಇಬ್ರು ಒಟ್ಟಿಗೆ ಬೆಳೀರಿ. ನಿಮ್ಗೆಲ್ಲ ತಾಯಿಯ ಆಶೀರ್ವಾದ, ಬನಶಂಕರಿ ತಾಯಿಯ ಆಶೀರ್ವಾದ ಇದೆ ನೋಡಿ. ರಾಜರೆಲ್ಲರೂ ಕೂಡ ರಾಜರಿರ್ತಾರಲ್ಲ, ಜೀವನ ಪೂರ್ತಿ ರಾಜರಾಗಿರಲ್ಲ. ಸಾಹುಕಾರಗಳೆಲ್ಲ ಜೀವನ ಪೂರ್ತಿ ಸಾಹುಕಾರರಾಗಿರಲ್ಲ. ಬಡವರು ಅಷ್ಟೇ ಜೀವನ ಪೂರ್ತಿ ಬಡವರಾಗಿರಲ್ಲ. ಇಲ್ಲೇನಾ ಬಾಯಿ ಕಡೆ ಆ ಕಡೆ ತಿರುಗು. ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಮದುವೆ ಆಗಿದ್ದು ನೋಡಪ್ಪ. ಚಪ್ಪಾಳೆ ಹೊಡೀರಿ. ಹಾ, ಸ್ವಲ್ಪ ಕೈಯೆಲ್ಲ ಮೇಲೆ ಎತ್ತು, ಕೈಗೆಲ್ಲ ಬ್ರಾಸ್ಲೈಟ್ ಬಂದ್ಬಿಟ್ಟಿದೆ ನೋಡಿ ಚಿನ್ನದ್ದು. ಅವತ್ತೇನೂ ಇರ್ಲಿಲ್ಲ. ಎತ್ತಪ್ಪ ಕೈ ಮೇಲಕ್ಕೆ. ಹಾ, ಹಿಂಗ್ ತಿರುಗು. ಹಾ, ನಾಲ್ಕು ನಾಲ್ಕು ಉಂಗ್ರ ಹಾಕೊಂಡವ್ರೆ, ಈ ಕೈಗೆ ನಾಲ್ಕು, ಆ ಕೈಗೆ ನಾಲ್ಕು. ಗುರ್ದಳ್ಳಿಯರು ಇಲ್ಲೇ ಮದುವೆ ಆಗಿದ್ದು ನೋಡು. ನಾಲ್ಕು ಬೆರಳಿಗೂ ನಾಲ್ಕು ಉಂಗ್ರ, ಆ ಕೈ ಚೈನು, ಈಗ ಶಾಮಿಯಾನ ಹಾಕೋದು ಎಲ್ಲ ಹಾಕೋದು ಇವರೇ ಅಲ್ಲನಪ್ಪ. Sound system, Annamma sound system ನೋಡಿ ಹಿಂಗೆ. ಅದಕ್ಕೆ ನಾನು ಹೇಳಿದ್ದು, ಬಡವ ಜೀವನ ಪೂರ್ತಿ ಬಡವ ಆಗಿರಲ್ಲ, ರಾಜ ಜೀವನ ಪೂರ್ತಿ ರಾಜ ಆಗಿರಲ್ಲ. ಅದಕ್ಕೆ ಯಾರ ಹಣೆ ಬರದಲ್ಲಿ ಏನ್ ಬರೆಯುತ್ತೋ ತಾಳ್ಮೆ ಬೇಕಷ್ಟೇ. ಇವತ್ತೇ ಆಗ್ಬೇಕು ನಾಳೆ ಆಗ್ಬೇಕು ಅಲ್ಲ, ಇವತ್ತೇ ಆಗ್ಬೇಕು ಅಂದ್ರೆ ಅದು ಉಳಿಯಲ್ಲ. ನಿಧಾನವಾಗಿ ಏನಾಗುತ್ತೋ ಅದು ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಬಸವರಾಜು ಅವ್ರ ತಂಡದವರು ನಿರಂತರವಾಗಿ ಈ ಪುಣ್ಯದ ಕೆಲಸ ಮಾಡಿದ್ದಾರೆ. ಇಲ್ಲಿ ಮಾಡಕ್ಕೂ ಬಹಳ ಸಮಸ್ಯೆ ಆಯ್ತು, ಮಾಡಬಾರ್ದು ಅಂತೇಳಿ ಕಳೆದ ಒಂದು ತಿಂಗಳಿಂದ ಬಹಳ ಜನ ತೊಂದರೆ ಕೊಟ್ರು. ಆದ್ರೆ ತಾಯಿ ಬನಶಂಕರಿ ತಾಯಿ ಆಶೀರ್ವಾದ ನಿಮ್ಮೆಲ್ಲರಿಗೂ ಇಲ್ಲೇ ಮದುವೆ ಆಗ್ಬೇಕು ಅಂತ ಆ ದೇವರು ಬರೆದು ಬಿಟ್ಟಿದ್ದ, ಅದಕ್ಕೆ ಇಲ್ಲೇ ಎಲ್ಲಾನು ಕೂಡ ಆಗಿದೆ. ಆದ್ರಿಂದ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ನಾವು ಕೂಡ ಆಶೀರ್ವಾದ ಮಾಡಿದಿರಿ. ಆ ಭಗವಂತ ನಿಮ್ಮೆಲ್ಲರಿಗೂ ಇನ್ನೂ ನೂರ್ ಕಾಲ ಬಾಳ್ಲಿ, ಗಂಡ ಹೆಂಡತಿ ಸುಖವಾಗಿ ಬಾಳಿ ಅಂತ ಹೇಳಿ ಆಶೀರ್ವಾದ ಮಾಡಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ.
ಸನ್ಮಾನ್ಯ ನಮ್ಮ ನಾಯಕರು ಇಪ್ಪತ್ತಾರನೇ ವರ್ಷದ ಸಾಮೂಹಿಕ ವಿವಾಹದ ಸಮಾರಂಭದ ಪ್ರತಿ ವರ್ಷ ಅವರ ಅಧ್ಯಕ್ಷತೆಯಲ್ಲೇ ನಡೀತಾ ಇರೋದು. ಇಪ್ಪತ್ತಾರನೇ ವರ್ಷ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿದೆ. ಅವರ ಸಹಕಾರ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ನಡ್ಕೊಂಡು ಹೋಗ್ಲಿ. ಮುಂದೆ ಯಾರಾದರೂ ನಡೆಸಲಿ, ಅವ್ರಿಗೆ ಸೇವಕರಾಗಿ ನಾವೆಲ್ಲ ಕೆಲಸ ಮಾಡ್ತೀವಿ. ಯಾರೋ ಯಾರ ಅಧ್ಯಕ್ಷತೆಯಲ್ಲಿ ನಡೀತಾ ಇದ್ದಿದ್ದು? ಯಾರ ಅಧ್ಯಕ್ಷತೆಯಲ್ಲಿ, ಯಾವ ಜಾಗದಲ್ಲಿ? ಅದನ್ನ ನೀವು ಎರಡನ್ನೂ ಮನಸ್ಸಲ್ಲಿ ಇಟ್ಕೊಂಡು ತಾಯಿ ನಿಮ್ಗೆ ಒಳ್ಳೇದ್ ಮಾಡಲಿ. ಅವ್ರಿಗೆ ವೇದಿಕೆ ಪರವಾಗಿ ದಾಮೋದರ ನಾಯ್ಡು ಅವರು, ಮುತ್ತಪ್ಪ ಅವರಿಂದ ಆರ್ ಅಶೋಕ್ ಅವ್ರಿಗೆ
ಬಸವರಾಜಣ್ಣ ಈ ಕಡೆ ಈ ಕಡೆ.
ಆಂಜನಪ್ಪ ಸ್ನೇಹಿತರಾದಂಥ ಪದ್ಮನಾಭನಗರ ವಾರ್ಡಿನ ಪಾಲಿಕೆ ಸದಸ್ಯರಾಗಿ, ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿ, ಉಪಾಧ್ಯಕ್ಷ ಕೆಲಸ ಮಾಡೋ ಆಂಜನಪ್ಪ ಅವರು ಕೂಡ ದಾಮೋದರ ನಾಯ್ಡು ಆಂಜನಪ್ಪನವರಿಗೆ ಮಾಡಿದ್ರು ಪಟ್ಟಿನ ತಮ್ಮ ಮುಂದೆ ಸ್ವಾಮೀಜಿಯವರ ಮುಖೇನ ಪ್ರಯಾಗದಲ್ಲಿ ನಲವತ್ತೈದು ದಿವಸಗಳ ಕಾಲ ಇದ್ದು ಬಂದು ಈ ಒಂದು ಸಾನ್ನಿಧ್ಯ ವಹಿಸಿದ್ದಾರೆ. ಆ ಸ್ವಾಮೀಜಿಯವರಿಂದನೇ ಅವರಿಗೆ ಒಂದು ಗೌರವವನ್ನು ಸಲ್ಲಿಸಿ ಪಟ್ಟಿಯನ್ನ ನೀಡ್ತಾ ಇದ್ದೀವಿ ವೇದಿಕೆ ಪರವಾಗಿ.
ಅಲ್ಲೇ ಇದೆಯಪ್ಪ, ಅಲ್ಲೇ ಅದಕ್ಕೆ ಇಲ್ಲಿ ದಾರಿ ಬಿಟ್ರೆ ಅದೇನಪ್ಪ, ಇರೋ ಒಂದು ನಿಮಿಷ, ಒಂದು ನಿಮಿಷ ಅಲ್ಲೇ ಇರಪ್ಪ, ಅಲ್ಲೇ.
ನೋಡಿ, ಶ್ರೀಮತಿ ಅನ್ನಪೂರ್ಣ ಅವರು ಶಂಕರ್ಪುರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನನಗೆ ಪರಿಚಯ ಆಯಿತು. ಶಂಕರ್ಪುರ ಪೊಲೀಸ್ ಸ್ಟೇಷನ್ ಒಂದು ಪರ್ಮಿಷನ್ ತಗೊಳಕ್ ಹೋಗಿದ್ವಿ. ನೋಡಿ, ಅದೃಷ್ಟ, ಕಳೆದ ವರ್ಷದಿಂದ ಇಲ್ಲೇ ಮದುವೆಗೆ ಬಂದು ಬಂದೋಬಸ್ತ್ ಮಾಡಿ ಎಲ್ಲರನ್ನೂ ಸೌಕರ್ಯವಾಗಿ ಕಳಿಸ್ಕೊಡೋ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಬನಶಂಕರಮ್ಮ ಅವರಿಗೆ ಮತ್ತೆ ನಮ್ಮ ಇನ್ನೊಬ್ಬರು ಸಬ್ ಇನ್ಸ್ಪೆಕ್ಟರ್ ರಾಜೇಶ್, ಕುಮಾರಸ್ವಾಮಿ ಅವರ ಎಲ್ಲ ಸಿಬ್ಬಂದಿಯವರು ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ಅನ್ನಪೂರ್ಣೇಶ್ವರ ಅದೇನೋ ಒಂದು ಆದೇಶ ಮಾಡ್ತಾರೆ ಗೊತ್ತಿಲ್ಲ, ಸಂದೇಶ.
ನಮಸ್ಕಾರ. ನಮ್ಮ ಠಾಣೆಯ ಜಗದೀಶ್ ಇನ್ಸ್ಪೆಕ್ಟರ್ ಅವರ ಉಪಸ್ಥಿತಿಯಲ್ಲಿ ನಾನು ತಿಳಿಸೋದೇನೆಂದ್ರೆ, ತಿಳಿಸೋದಕ್ಕಿಂತ ಹೆಚ್ಚಾಗಿ ನಮ್ಮ ವ- ನವ ವಧುವರರಿಗೆ ನಾನು ಒಂದು ಸಂದೇಶ ಕೊಡೋದೇನೆಂದ್ರೆ, ಮದುವೆ ಆಗಿದ್ದೀರಿ, ಅರ್ಥ ಅಂದ್ರೆ ಎಷ್ಟು ಅರ್ಥ ಮಾಡ್ಕೊಂಡು ಬದುಕಬೇಕು ಅಂದ್ರೆ ಒಬ್ರಿಗಿಂತ ಒಬ್ರು, ಒಬ್ಬ ಗಂಡನ್ಗಿಂತ ಹೆಂಡತಿ, ಹೆಂಡತಿಗಿಂತ ಗಂಡ, ಇಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಬದುಕಿದಾಗ ಮಾತ್ರ ಸುಖವಾಗಿರಕ್ ಸಾಧ್ಯ. ಮತ್ತೆ ಇನ್ನೊಂದು ನಿಮ್ ನಾನು ಇನ್ನೊಂದು ಹಾರೈಸೋದೇನೆಂದ್ರೆ, ಎಲ್ಲರೂ ದಯವಿಟ್ಟು ಎರಡೆರಡು ಮಕ್ಕಳು ಮಾಡ್ಕೊಂಡ್ಬಿಟ್ಟು ನೀವು ಮುಂದೆ ಮುಂದಿನ ಜೀವನ ಬಾಳ್ವೆ ಚೆನ್ನಾಗಿರ್ಲಿ ಅಂತ ಕೇಳ್ಕೊತಾ ಇದ್ದೇನೆ. ಮತ್ತೆ ಈ ಆಜೋ ಆಯೋಜಿಸಿದಂತಹ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಬಸವರಾಜು ಹಾಗೂ ಅವರ ತಂಡದವರಿಗೆ ನನ್ನ ಕಡೆಯಿಂದ ಹಾಗೂ ನಮ್ಮ ಜಗದೀಶ್ ಇನ್ಸ್ಪೆಕ್ಟರ್ ನಮ್ಮ ಠಾಣೆ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಒಂದು ಹೆಣ್ಣು ಮಗಳಾಗಿ, ಸಬ್ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸೋದ್ರ ಜೊತೆಗೆ ಮುಂದಿನ ನಿಮಗ್ ಸಂದೇಶ ಏನು ಅಂತ ಕೊಟ್ಟಿದ್ದಾರೆ. ಅವರಿಗೆ ತಾಯಿ ಬನಶಂಕರಮ್ಮ ಒಳ್ಳೇದ್ ಮಾಡ್ಲಿ. ನಿಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ ಧನ್ಯವಾದನ ಅರ್ಪಿಸ್ತೇನೆ.